ನನ್ನ ಜೊತೆಗೆ ನಮ್ಮ ಪಕ್ಷದ ಜಿಲ್ಲೆಯ ಅಧ್ಯಕ್ಷರಾದ ಮೇಘರಾಜ್ ಅವರಿದ್ದಾರೆ ಮತ್ತು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, ನಮ್ಮ ಪಕ್ಷದ ಹಿರಿಯ ಮುಖಂಡರಾದ ರತ್ನಾಕರ್ ಮನಗೋಡವರು, ಗಿರೀಶ್ ಗೌಡರು ಮತ್ತು ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಇದ್ದೇವೆ. ನಾವು SP-ಯನ್ನು ಭೇಟಿಯಾಗಿದ್ದೇವೆ ಮತ್ತು ಈಗ ಲೋಕಾಯುಕ್ತ DYSPಯನ್ನು ಭೇಟಿ ಮಾಡೋರಿದ್ದೇವೆ. DC ಭೇಟಿ ಮಾಡಬೇಕಾಗಿತ್ತು, DC ರಜೆ ಇದ್ದಾರೆ. ಮೈನ್ಸ್ ಆ್ಯಂಡ್ ಜ್ಯುವೆಲರ್ಸರ್ನ DC ಆಫೀಸಿಗೆ ಕರೆಸ್ಬೇಕಾಗಿತ್ತು, ಅದೇ DC ರಜೆ ಇರೋದರಿಂದ ನೀವಾಗನೇ ಬರಬೇಕು ಅಂತ ಮಾತಾಡಿದ್ವಿ. ಮತ್ತು ನಮ್ಮ ಲೋಕಸಭಾ ಸದಸ್ಯರ ನೇತೃತ್ವದಲ್ಲಿ ಮುಂದೊಂದು ದಿನ ನಾವು ಭೇಟಿ ಮಾಡೋರಿದ್ದೀವಿ ಇಡೀ ಜಿಲ್ಲೆಯ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳನ್ನ. ವಿಷಯ ಏನಂದರೆ, ಕಂಡೋ ಕಾಣದಿದ್ದಾಗೋ ಸರಿಯೋ ತಪ್ಪೋ, ಮಲೆನಾಡಿನಲ್ಲಿ ಶರಾವತಿ ಬೇಸಿನಲ್ಲಿ ಒಂದಿಷ್ಟು ಮರಳು ಉತ್ಪತ್ತಿ ಆಗ್ತದೆ, ಪ್ರತಿ ವರ್ಷ ನೈಸರ್ಗಿಕ ಉತ್ಪತ್ತಿ ಆಗ್ತದೆ. ಅದನ್ನು ಹರಾಜು ಮೂಲಕ ಮಾರಾಟ ಮಾಡ್ತಾರೆ. ಕೆಲವು ಕಡೆ ಸಣ್ಣ ಪುಟ್ಟದು ಕಂಡೋ ಕಾಣದಂಗೆ ಮನೆ ಹತ್ರ, ಹಳ್ಳದ ಹತ್ರ, ಕೊಳದ ಹತ್ರ ತಗೊಂಡು ಲಾಗಾಯತಿಂದ ಮಾಡ್ತಿದ್ದಾರೆ. ಯಾವಾಗ ಯಾವಾಗ ಸ್ವಲ್ಪ ತೊಂದರೆ ಆದಾಗ ಅದನ್ನು ಕಂಟ್ರೋಲ್ ಮಾಡೋದು ಅದೆಲ್ಲ ಇದ್ದದ್ದೇ. ಮತ್ತು ನದಿ ಪಾತ್ರ ಹಾಳಾಗಬಾರ್ದು, ನನ್ನ ಪರಿಸರಕ್ಕೆ ಹಾಳಾಗಬಾರ್ದು ಆ ರೀತಿ, ಮತ್ತು ಜನಕ್ಕೂ ಭಾಳ ಕಾಸ್ಟ್ಲಿ ಆಗಬಾರ್ದು. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ಳೋದಕ್ಕೆ ಅದು ಭಾರಿ ಒಳ್ಳೆಯ ಮರಳೇನಲ್ಲ, ಇದು ಕಂಡೋ ಕಂಡು ನಡ್ಕೊಂಡು ಬರ್ತಾಯಿದೆ ಲಾಗಾಯತಿಂದ. ಅದು ಈಗ ಏನಾಗಿದೆ, ಕಳೆದ ಒಂದೂವರೆ ವರ್ಷದಿಂದ ಕೆಲವೇ ಜನರು ಮಾತ್ರ ಮಾಡಬೇಕು, ಅದನ್ನು ಆಯ್ದ ಜನರು ಮಾತ್ರ ಮಾಡಬೇಕು, ಇನ್ನು ಉಳಿದವ್ರು ಮಾಡಬಾರ್ದು. ಒಂದಿಷ್ಟು ಜನರನ್ನು ತಡೆಯೋದು, ಅದು ಪೊಲೀಸರ ಮೂಲಕ ತಡೀತಿದ್ದಾರೆ, ಅದು ತಹಶೀಲ್ದಾರ್ ಮೂಲಕ ಅಡ್ಡ ಹಾಕ್ತಿದ್ದಾರೆ, ಅದು ಮೈನ್ಸ್ ಆ್ಯಂಡ್ ಜ್ಯುವೆಲರಿಯವರು ಅಡ್ಡ ಹಾಕ್ತಿದ್ದಾರೆ. ಯಾರೋ ಹಾಲಪ್ಪ, ಕಾಳಪ್ಪ, ಅಣ್ಣಪ್ಪ ಮಾಡಬಾರ್ದು, ಫಾರೆಸ್ಟ್ನವ್ರ ಮೂಲಕನೂ ಈ ನಾಲ್ಕು ಇಲಾಖೆಯವರು ತಡೀತಿದ್ದಾರೆ.
ಫಾರೆಸ್ಟ್.
ಇವೆಲ್ಲ ಇಲಾಖೆಗಳೂ ಇದ್ದವು, ಹಿಂದೆ ಸರ್ಕಾರವೂ ಇತ್ತು, MLAಗಳು ಇದ್ದರು, ಜಿಲ್ಲಾ ಪರಿಷತ್ ಸದಸ್ಯರುಗಳು ಇದ್ದರು, ಈ ಮರಳನ್ನು ಸಣ್ಣ ಪ್ರಮಾಣದಲ್ಲಿ ತೆಗೆದು ಹೊಡೆಯೋರು ಇದ್ದರು. ಅದು ಈಗೇನಾಗಿದೆ, ಇಂಥವ್ರು ಹೊಡಿಬೇಕು, ತೊಗೊಂಡು ಹೋಗ್ಬೇಕು, ಇಂಥವ್ರು ತೊಗೊಂಡು ಹೋಗಬಾರ್ದು ಅಂತ ಎಲ್ಲರೂ ಮಾಡೋದು ಇಲ್ಲಿಗಲೇ. ಆದರೆ ಈಗ ಇಂಥ ಪಾರ್ಟಿಯವ್ರು ಹೊಡಿಬೇಕು, ಇಂಥ ಪಾರ್ಟಿಯವ್ರು ಹೊಡಿಬಾರ್ದು, ಆ ಪಾರ್ಟಿ ಒಳಗೂ ಪಾರ್ಟಿ, ಮತ್ತು ಕಾಂಗ್ರೆಸ್ ಪಾರ್ಟಿ ಒಳಗೂ ಪಾರ್ಟಿಯವ್ರು ಅವ್ರು ಮಾಡಬಾರ್ದು, ಹೀಗೆಲ್ಲ ಒಂದು ಶುರುವಾಗಿ ಅವ್ಯವಸ್ಥೆ ಆಗಿದೆ. ಇದು ಪೊಲೀಸರ ಕೆಳ ಹಂತದ ಅಧಿಕಾರಿಗಳು, ಕೆಳ ಹಂತದ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ. ಅವ್ರ ಸಹಕಾರದಿಂದ ತಡೀತಾರೆ. ಅವರು ಹಿಡ್ಕೊಂಬರ್ತಾರೆ, ಹಾಲಪ್ಪನ ಹಿಡ್ಕೊಂಬರ್ಬೇಕು ಅಂದ್ರೆ ಹಿಡ್ಕೊಂಬರ್ತಾರೆ, ಕಾಳಪ್ಪನ ಹಿಡ್ಕೊಂಬರ್ಬೇಕು ಅಂದ್ರೆ ಹಿಡ್ಕೊಂಬರ್ತಾರೆ, ಅಣ್ಣಪ್ಪಂದು ಮತ್ತು ರಾಜಶೇಖರ್ ಅವ್ರದ್ದು ಬಿಡಿ ಅಂತ ಹೇಳಿದ್ರೆ ಬಿಡ್ತಾರೆ. ಹಗಲೇ ಅವ್ರು ಯಾವಾಗ ಏನು ಹೆಂಗೆ ಬೇಕಾದ್ರೂ ಹೊಡ್ಕೊಬೋದು. ಈ ಅವ್ಯವಸ್ಥೆಯ ಬಗ್ಗೆ, ತಾರತಮ್ಯದ ಬಗ್ಗೆ ಪೊಲೀಸ್ ಇಲಾಖೆ ದುರ್ಬಳಕೆ ಆಗ್ತಾಯಿದೆ, ತಹಶೀಲ್ದಾರ್ ದುರ್ಬಳಕೆ ಆಗ್ತಾಯಿದ್ದಾರೆ, ಮೈನ್ಸ್ ಆ್ಯಂಡ್ ಜಿಯಾಲಜಿ ಅಧಿಕಾರಿಗಳು ದುರ್ಬಳಕೆ ಮಾಡಿಕೊಂಡು ಸ್ಥಳೀಯ ಪುಡಾರಿಗಳು, ಅಧಿಕಾರದಲ್ಲಿರೋ ಪುಡಾರಿಗಳು ಇದನ್ನು ಮಾಡ್ತಾಯಿದ್ದಾರೆ, ಇದನ್ನು ತಡಿಬೇಕು ಅಂಥೇಳಿ ಹೇಳಿದ್ದೇವೆ. ಮತ್ತು ನಿಮ್ಮ ಪೊಲೀಸ್ ಇಲಾಖೆ ದುರುಪಯೋಗ ಆಗಬಾರ್ದು. ಪೊಲೀಸರು SP ಡ್ಯೂಟಿಯವರು ಅಂತ ಇರ್ತಾರೆ ಒಬ್ಬರು, ಎಲ್ಲ ಸ್ಟೇಷನಲ್ಲೂ ಒಬ್ಬೊಬ್ರು ಇರ್ತಾರೆ. ಅವ್ರ ಮೂಲಕ ಹೇಳಿಸ್ತಾರೆ, ನೀವು ಹೊಡಿಬೇಡಪ್ಪ, ನಿನ್ನ ಗಾಡಿ ರಸ್ತೆಗೆ ತರಬೇಡ, ಉದಾಹರಣೆ ತರಬೇಡ. ಮತ್ತು ಅವ್ರದ್ದು ಹೊಡಿತಾರಲ್ಲ, ಅವ್ರು ಹೊಡಿತಾರಪ್ಪ, ಅವ್ರಿಗೆ ಹೊಡೆಯೋದಕ್ಕೆ ಪರ್ಮಿಷನ್ ಇದೆ. ಯಾವ ಪರ್ಮಿಷನ್ ಇದೆ? ಇಲ್ಲ. ಅದಕ್ಕೆ ಯಾರೋ ಹೇಳಿದ್ದಾರೆ, MLA ಹೇಳಿದ್ದಾರೆ, ಮತ್ತೊಬ್ಬರು ಹೇಳಿದ್ದಾರೆ ಅಂತ ಹೇಳ್ತಾರಂತೆ. ಇದು ತಾರತಮ್ಯ ಮಾಡಬಾರ್ದು ಅಂತ ಮನವಿ ಮಾಡಿದ್ದೇವೆ, ಹೇಳಿದ್ದೇವೆ. ಮತ್ತು ಈ ಜಂಬಿಟ್ಟಿಗೆ ಕಲ್ಲು ಆನಂದಪುರ ಹೋಬಳಿ ನಡೀತಾ ಇದೆ. ಎಲ್ಲಿದ್ದಾವೆ, ಯಾರಿದ್ದಾರೆ, ಯಾವತ್ತು ಯಾವ ಕಾರಣದಲ್ಲಿ ಎಂದೂ ಯಾವ ಪೊಲೀಸರ ಕೈಲೂ ನಾನಾಗಲಿ ನಮ್ಮ ಸರ್ಕಾರ ಇದ್ದ ಪೊಲೀಸರ ಕೈಲಿ ದುಡ್ಡು ಇಸ್ಕೊಂಡಿಲ್ಲ, ಅದು ನೋಡೋಕ್ಕೂ ಹೋಗಿಲ್ಲ. ಈಗ ಈ ಲಂಚ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಇಲಾಖೆಗಳು ಪೊಲೀಸ್ ಇಲಾಖೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಮರಳು ಹೊಡೆಯೋರು ಹೌದೋ ಅಲ್ಲೋ ಗೊತ್ತಿಲ್ಲ, ಅದು ಪೊಲೀಸರೇ ಹೇಳಬೇಕು, ತಗೊಳ್ಳೋರೇ ಹೇಳಬೇಕು.
ಯಾರಿಗೆ ಕೊಡ್ತಿದ್ದಾರೆ ಲಂಚ?
ಪೊಲೀಸ್ ಇಲಾಖೆಗೆ ಮಂತ್ಲಿ ಕೊಟ್ಟು ಪ್ರತಿ ಲಾರಿಯವ್ರು ಹೊಡಿಬೇಕು ಮರಳನ್ನು ಅಂತ.
ಸರ್, ಯಾರಿದ್ದಾರೆ ಸರ್ ಇದ್ರ ಹಿಂದೆ?
ಇವರು ಇದನ್ನು ನಾವು ಕೊಡ್ತೇವೆ ಅಂದರೂ ಇವ್ರಿಗೆ ಬಿಡಲ್ಲ ಅಂತ ಕೆಲವರಿಗೆ, ಅದು ನೀವು ಹೊಡಿಯಂಗಿಲ್ಲ, ನೋ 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 ನಿಂದಲ್ಲ ಅಂತ.
ಯಾರಿದ್ದಾರೆ ಅಂತ ತಡೀತಿರೋರು?
ಅಂದ್ರೆ ರಾಜಕೀಯ ಮುಖಂಡರು
1,15,000 ಪ್ರತಿ ಒಂದು ತಿಂಗಳಿಗೆ ಒಂದು ಲಾರಿಗೆ.
ತಿಂಗಳಿಗೆ
ಅದು ಬೇರೆ ಬೇರೆಯವ್ರು ಹಂಚ್ಕೊಂಡಿಯಾರಂತೆ, ಆನಂದಪುರಕ್ಕಿಷ್ಟು, ರಿಪ್ಪನ್ಪೇಟೆ ಸ್ಟೇಷನ್ಗಿಷ್ಟು, ನಗರಕ್ಕಿಷ್ಟು, ಸಾಗರಕ್ಕಿಷ್ಟು, ರೂರಲ್ಲಿಗಿಷ್ಟು ಅಂತ. ಈ ಹೇಳ್ತಾ ಇದ್ದೆ ನಾನು, ಆನಂದಪುರದಲ್ಲಿ ಕ್ವಾರಿಗಳು ನಡೀತಾ ಇದೆ. ಅದರಲ್ಲಿ ಪಟ್ಟ ಲ್ಯಾಂಡಲ್ಲೂ ಇದ್ದಾವೆ, ಫಾರೆಸ್ಟ್ ಲ್ಯಾಂಡಲ್ಲೂ ಇದ್ದಾವೆ, ಗ್ರಾಮ ಠಾಣದಾಗಿದ್ದಾವೆ, ಗೋಮಾಳದಾಗಿದ್ದಾವೆ. ನಾನಂತೂ ನೋಡೋಕೆ ಹೋಗಿರಲಿಲ್ಲ, 5 ವರ್ಷ MLA ಆಗಿದ್ದೆ. ಅಲ್ಲಿ ಕೆಲವರು ಮಾತ್ರ ಮಾಡಬೇಕು, ಕೆಲವರು ಮಾಡಬಾರ್ದು ಅಂತ. ಅಲ್ಲೂ ಲಾರಿಗೆ ಇಷ್ಟು ಕೊಡಬೇಕು ಅಂತ. ಅದನ್ನು ಯಾರು ಮಾಡೋರು, ಯಾರು ಹೊಡಿಬೇಕು ಯಾರು ಹೊಡಿಬಾರ್ದು ಅನ್ನೋದು ಪೊಲೀಸರು ಹೇಳ್ತಾ ಇದ್ದಾರೆ. ಇಂಥವ್ರು ಹೊಡಿಬೇಡಿಯಪ್ಪ, ನೀವು ತಗೊಂಡು ಹೋಗಬೇಡಿ, ನಿಮ್ಮ ಲಾರಿ ತೆಗಿಬೇಡಿ ಅಂತ. ಅದಕ್ಕಾಗಿ SP ಹತ್ರ ಬಂದ್ವಿ ನಾವು. ಅದು ಯಾಕೆ, ಇದು ಯಾವಾಗ ಭಾರತ ದೇಶಕ್ಕೆಲ್ಲ ಒಂದೇ ಸಂವಿಧಾನ.
ಅಲ್ಲ, ತಡೀತಿರೋದು ಯಾರು ಸರ್?
ಪೊಲೀಸರು
ಅಲ್ಲ ಸರ್, ಯಾರು ಇದ್ದಾರೆ ಹಿಂದೆ?
ಇದ್ರ ಹಿಂದೆ ಈಗ ಅಧಿಕಾರದಾಗ ಇದ್ದವರಿದ್ದಾರೆ, ಅಧಿಕಾರದಾಗಿರೋ MLAಗಳಿರ್ತಾರೆ ಅಥವಾ ಪುಡಾರಿಗಳು, ಆ ಪಕ್ಷದ ಪುಡಾರಿಗಳಿದ್ದಾರೆ.
ಅವರಿಂದ ಅವರಿಂದ ಯಾರಿದ್ದಾರೆ?
ಪೊಲೀಸರದ್ದು ಏನು ಕೆಲಸ? ನಾನು ಹೇಳೋದು ಪೊಲೀಸ್ ಇಲಾಖೆ ಹೆಡ್ ನಮ್ಮ SP ಮುಖ್ಯಸ್ಥರು, ಅವ್ರಿಗೆ ಹೇಳಿದ್ದೇವೆ, ನಿಮ್ಮ ಇಲಾಖೆಯವರು ಹೋಗಿ ತಡೀತಾ ಇದ್ದಾರೆ, ಕೆಲವ್ರನ್ನ ಬಿಡ್ತಾ ಇದ್ದಾರೆ, ಇದು ಏನು ಅಂತ ಕೇಳಿದ್ದೇವೆ. ಗಮನಕ್ಕೆ ಬಂದಿತ್ತಂತ ಅವರಿಗೆ ಬಂದಿದೆ. ಇವತ್ತೇ ಎಲ್ಲ ಇಲ್ಲಿ ಬಂದಿದ್ದಾರೆ ಬೇರೆ ಬೇರೆ ಕಾರಣಕ್ಕೆ, ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಿಕೊಂಡು ಮುಂದೆ ನಮ್ಮ ಲೋಕಸಭಾ ಸದಸ್ಯರ ನೇತೃತ್ವದಲ್ಲಿ DC ಅವರ ಅಧ್ಯಕ್ಷತೆಯಲ್ಲಿ ದೊಡ್ಡ ಸಭೆ ಮಾಡ್ತೇವೆ ಮತ್ತು ದೊಡ್ಡ ಪ್ರತಿಭಟನೆ ಮಾಡ್ತೇವೆ. ಒಂದು 5-6 ಸಾವಿರ ಜನ ಸೇರಿ ನಾವು ಮುಂದೆ ಪ್ರತಿಭಟನೆ ಮಾಡೋರಿದ್ದೇವೆ. ಪೊಲೀಸರಿಗೆ ಯಾರು ಈ ಅಧಿಕಾರ ಕೊಟ್ಟಿದ್ದಾರೆ? ಕೆಲವರು ಹೊಡಿಬೇಕು, ಕೆಲವರು ಹೊಡಿಬಾರ್ದು ಅನ್ನೋ ಅಧಿಕಾರ ಕೊಟ್ಟವ್ರು ಯಾರು?
ಈ thirthahalli ಹೊಸನಗರ ಸಾಗರ ಭಾಗದಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಮರಳು ಸರತಿಂದ?
ಅದನ್ನು SP ಕೇಳಿದ್ದೇವೆ. ಗೊತ್ತಿಲ್ಲ ಸರ್, ಅಲ್ಲಿ 110 150 ಲಾರಿ ಇದ್ದಾವೆ ಅಂತ ಹೇಳ್ತಾರೆ. ಸಣ್ಣ ಅಲ್ಲಿ ನಮ್ಮ ಹೊಸನಗರದಲ್ಲಿ ಎಂಥದ್ದು 200 ಅಡಿ 200 ಅಡಿ ಅಂತಾರೆ, 200
200
1109, 909.
ಅಡಿ ಅಂತವು 909 ಅಂತ ಟಾಟಾ ಈ ಸಣ್ಣ ಸಣ್ಣ 4 ವೀಲರ್ಸು ಲಾರಿಗಳು ಕಮ್ಮಿನೇ ಇರೋದು, ಒಂದಿಷ್ಟು ಇದ್ದಾವೆ.
407.
ಎಷ್ಟಿದಾವೆ ಏನಿದೆ ನಾವು ಅದನ್ನ ಕೇಳೋಕೆ ಹೋಗಿಲ್ಲ.
ಅಂದರೆ ಮಾಮೂಲಿ ಶಾಸಕರಿಗೂ ಹೋಗ್ತಿದೆಯಾ ಸರ್ ಆರೋಪ?
ಜೀವನ ಹಾಂ ಎಲ್ಲಿಗೆ
ಅಂದರೆ ಈಗ ಶಾಸಕರಿಗೂ ಮಾಮೂಲಿ ಹೋಗ್ತಿದೆಯಾ ಅಂತ.
ಅಲ್ಲ, ಅದು ಹೇಗೆ ಹೋಗ್ತದೆ ಗೊತ್ತಿಲ್ಲ. ಪೊಲೀಸರಂತೂ ದುಡ್ಡು ಕೊಟ್ಟು ಬಂದಿದ್ದಾರೆ, ಅದರ ಬಗ್ಗೆ ಎರಡು ಮಾತೇನಿಲ್ಲ. ಇತ್ತೀಚೆಗೆ ನಮ್ಮ ಕಾಲದಲ್ಲಿ ಯಾವತ್ತೂ ಈ ಜೀವನದಲ್ಲಿ ಬಂಗಾರಪ್ಪನವ್ರು ಹೇಳಿ ಸತ್ತೋಗಿದ್ದಾರೆ, ಪೊಲೀಸರ ಕೈಲಿ ಯಾವತ್ತೂ ದುಡ್ಡು ಇಸ್ಕೊಬೇಡಿ ಅಂತ ಹೇಳೋರು ಅವರು. ಪೊಲೀಸ್ ಟ್ರಾನ್ಸ್ಫರ್ನಾಗೆ ಪೊಲೀಸ್ ಇಲಾಖೆಯಲ್ಲೆಲ್ಲ ಲೆಕ್ಕಾಚಾರ ಇರ್ತದೆ, ಇಂಟೆಲಿಜೆನ್ಸ್ ಅಂತಿದೆ, ಯಾವ MLA ದುಡ್ಡು ತಗೋತಾನೆ, ಯಾರು ಎಷ್ಟು ಕೊಟ್ಟು ಬಂದೇನಂತದೆ ಎಲ್ಲ ಲೆಕ್ಕಾಚಾರ ಪೊಲೀಸ್ ಇಲಾಖೆಯಲ್ಲಿ ಇದ್ದಾರೆ. ನಾನಾಗಲಿ ನಮ್ಮ ಕೆಲವು ಸ್ನೇಹಿತರು MLAಗಳು ಇದ್ದೀವಿ, ನಾವು ಯಾವತ್ತೂ ಇಸ್ಕೊಂಡಿಲ್ಲ. ಈಗ ದುಡ್ಡು ಕೊಟ್ಟು ಅವ್ರು ಹೇಳ್ತಾರಂತೆ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು, ನಾವು ಕೊಟ್ಟು ಬಂದಿದ್ದೀವಿ ರೀ ವರ್ಗಾವಣೆಯಲ್ಲಿ ಕೊಡಬೇಕು ಅಂತ ಹೇಳ್ತಿದ್ದಾರೆ.
SP ಡ್ಯೂಟಿಯರೇ ಹೇಳಿದ್ದು 14 ಲಕ್ಷ ಕೊಟ್ಟು ಬಂದಾರ ನಮ್ಮ ಸಾಹೇಬರು ಅಂತ.
ಆಯ್ತು ಬಿಡು. ಹಾಂ, 14 ಲಕ್ಷ ಕೊಟ್ಟು ಹೊಸನಗರದ ಯಾರೋ ಬಂದಿಯಾನಂತೆ ಹೇಳೋದು ಇದು 14 ಲಕ್ಷ. ಅದು ದುಡಿಯೋದಕ್ಕೆ ಇದನ್ನು ಮಾಡ್ತಾಯಿದ್ದಾರೆ. ಅದನ್ನು SP ಗಮನಕ್ಕೆ ತಂದಿದ್ದೇವೆ, ಇದನ್ನು DC ಗಮನಕ್ಕೆ ತರ್ತೇವೆ. ಇದನ್ನು ನೋಡಿಕೊಂಡು ಇವತ್ತು ನಾಳೆ ನಾಡ್ದು ನೋಡಿಕೊಂಡು ಸಾಧ್ಯವಾದರೆ ಇದು ರಾಜಕೀಕರಣಗೊಳಿಸೋದು ಬೇಕಾಗಿಲ್ಲ, ನಮಗೆ ನ್ಯಾಯ ಸಿಗಬೇಕಷ್ಟೇ. ನಮ್ಮ ಹುಡುಗರಿಗೆ ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು, ಒಂದೇ ಕಾನೂನು ಇರಬೇಕು. ಇದು ಸಾಧ್ಯವಾದರೆ ಅಸೆಂಬ್ಲಿಲಿ ಕೂಡ ಪ್ರಸ್ತಾಪ ಮಾಡೋಕ್ಕೆ ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಸಮಯ ನೋಡ್ಕೊಂಡು ಸಂದರ್ಭ ನೋಡ್ಕೊಂಡು ಹೇಳ್ತೇನೆ. ಇದು SP ಏನು ಕ್ರಮ ತೊಗೊಳ್ತಾರೆ ನೋಡ್ಕೊಂಡು ಹೇಳ್ತೇನೆ.
ಸರ್, ಈಗ ಬಿಜೆಪಿಯಲ್ಲಿ ಬಣ
ಹೋಗಿಲ್ಲ ನಾವು ಅದು ವಾದ ಮಾಡ್ತೀವಿ, ನಿಮ್ಮ ಹತ್ರನೂ ವಾದ ಮಾಡಿದ್ದೀವಿ ಮತ್ತು ಸತ್ಯವನ್ನೇ ಹೇಳಿದ್ದೀವಿ. ಅದು ಒಂದು ಹಂತದ ಮರಳು, ಅದು ಹೋಗಿ ಸಿಲ್ಟಪ್ ಆಗ್ತದೆ ಶರಾವತಿಲಿ. ಅದನ್ನೊಂದಿಷ್ಟು ತೆಗೆದಂಗೆ ಸಿಲ್ಟಪ್ ಆಗೋದು ಕಮ್ಮಿ ಆದಂಗೆ ಆಯಿತು, ಜನಕ್ಕೆ ಅನುಕೂಲ ಆದಂಗೆ ಆಯಿತು, ಕಡಿಮೆ ರೇಟಿಗೆ ಸಿಗ್ದಂಗೆ ಆಯಿತು. ಒರಿಜಿನಲಿ ಮರಳು ಅಲ್ಲ ಅದು, ಕೆಲವೇ ಮರಳು ಒರಿಜಿನಲಿ ಇದೆ.
ಮೊನ್ನೆ ಖಾಲಿ ಗಾಡಿಗೆಲ್ಲ ಕೇಸ್ ಮಾಡಿದ್ದಾರೆ, FIR ನಿಮ್ಮ ಬೆಂಬಲ ಇದೆ ಅಂತ.
ಖಾಲಿ ಗಾಡಿದು ಒಂದು ವಿವರವಾಗಿ ಹೇಳಿದ್ದೇವೆ, ಆ ವಿವರಗಳನ್ನು ಹೇಳ್ತೀವಿ, ಅದನ್ನು ಕೊಡಿ ಅಂತ ಹೇಳಿದರೆ ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಒಂದು ಪ್ರಕರಣ ನಡೆದಿದೆ. 6ನೇ ತಾರೀಕು ಬಂದು ಗಾಡಿಯನ್ನು ತಗೊಂಡೋಗ್ತಾರೆ, ಖಾಲಿ ಗಾಡಿನ ಬನ್ನಿ ತಗೊಂಡು ಹೋಗ್ತಾರೆ. ಇಲ್ಲಿ ಬಟ್ಟೆ ಮಲ್ಲಪ್ಪ ಕಡೆಯಿಂದ ಅಲ್ವಾ, ಈಚಲಕೊಪ್ಪ ಇರೋದು ಸಾಗರ್ ಬಾರ್ಡ್ರಲ್ಲಿ.
ಈಚಲ್ಕೊಪ್ಪದಿಂದ
ಅದನ್ನು ತೊಗೊಂಡು ಹೊಸನಗರ ಪೊಲೀಸ್ ಸ್ಟೇಷನಿಗೆ ತೊಗೊಂಡು ನಿಲ್ಲಿಸ್ತಾರೆ. ಮರಳು ಹೊಡಿತಾ ಇದೀಯಾ ನೀನು ಅಂತ ಖಾಲಿ ಗಾಡಿ ತೊಗೊಂಡೋಗ ಹೊಡಿತಿದ್ದದ್ದು ಹೌದು, ಲಾಗ ಹಿಂದೆ ಒಂದೂವರೆ ವರ್ಷದಿಂದ ಆ ಗಾಡಿ ನಿಲ್ಲಿಸಿದ್ದಾರೆ. ಆದರೂ ಸಮಾಧಾನ ಇಲ್ಲದೆ ಅವನಿಗೆ ಕಿರುಕುಳ ಕೊಡಬೇಕು ಅಂತ ಪೊಲೀಸರು ತೊಗೊಂಡು ನಿಲ್ಲಿಸಿದ್ದಾರೆ 6ನೇ ತಾರೀಕು. 8ನೇ ತಾರೀಕು 9ನೇ ತಾರೀಕು FIR ಹಾಕಿದ್ದು, 7ನೇ ತಾರೀಕು FIR ಹಾಕಿದ್ದಾರೆ.
7ನೇ ತಾರೀಕು.
ಅದು FIR ಹಾಕಬೇಕಾದ್ರೆ ಖಾಲಿ ಲಾರಿಗೆ ಮರಳನ್ನು ತುಂಬಿಸಿದ್ದಾರೆ ಪೊಲೀಸರು. ಒಂದು ಗಾಡಿ ಲಾರಿ ಮರಳು ತರಿಸಿ ಪಕ್ಕಕ್ಕೆ ನಿಲ್ಲಿಸಿ ಆ ಗಾಡಿಯಿಂದ ಆ ಗಾಡಿಗೆ ಮರಳನ್ನು ತುಂಬಿಸಿದ್ದಾರೆ. ತುಂಬಿಸಿ ಮರಳಿತ್ತು ಖಾಲಿ, ನಾವು ಇದನ್ನು ಸೀಸ್ ಮಾಡಿದ್ದೇವೆ ಅಂತ ತಗೊಬಂದು ತೋರಿಸ್ತಾರೆ. ಅದು ಎಲ್ಲಿಂದ ತಂದಿದ್ದೀವಿ? ಈ ಗಾಡಿ ಖಾಲಿ ಗಾಡಿ ತೊಗೊಂಡೋಗಿ ದಾಖಲೆ ಇದೆ, ಈಚಲಕೊಪ್ಪದಿಂದ ತೊಗೊಂಡೋಗಿರೋದು ಖಾಲಿ ಗಾಡಿ, ಅದು ಸಾಗರ್ ರೋಡು. ಇವರು ಮರಳು ತುಂಬ್ಕೊಂಬಂದು ಸೀಸ್ ಮಾಡಿದ್ದು ಎಲ್ಲಿ ಅಂತ ತೋರಿಸಿದ್ದಾರೆ, ಗೊರಗೋಡು ಅಂತೇಳಿ ಸೋನ್ಲೆ ಹತ್ರ ಸ್ವಾಮಿರಾಯರ ಊರಿದೆಯಲ್ಲ, ಅಲ್ಲಿಂದ ಗಾಡಿ ಸೀಜ್ ಮಾಡ್ಕೊಂಡು ತಗೊಂಬಂದಿವಿ ಅಂತ 9ನೇ ತಾರೀಕು ಏನೋ ಸೀಜ್ ಮಾಡಿ ತೋರಿಸಿದ್ದಾರೆ.
ಗೊರಗೋಡು
ಹೀಗೆ ಕ್ರೈಮ್ ಮಾಡೋಕ್ಕೆ ಹೊರಟ್ಬಿಟ್ರೆ ಪೊಲೀಸರು, ಎಲ್ಲಪ್ಪ ನೀವು ಮರಳು ಹೊಡಿತೀಯ ಬಾಯಿಲಿ ಹೆದರ್ಸಕ್ಕೆ ಒಂದು ತಂದು ನಿಲ್ಲಿಸೋದು ಮಾಡೋದು ಇದೆ. ತಗೊಬಂದು ಇವರೇ ಮರಳು ಲೋಡ್ ಮಾಡಿಸಿ ಇದು ಲೋಡ್ ಹಿಡ್ಕೊಂಬಂದಿದ್ದೀವಿ ಅಂತ ಕ್ರಿಯೇಟ್ ಮಾಡೋ ಅಂಥದ್ದು ಏನಿದೆ?
ಪೊಲೀಸ್ ಇಲಾಖೆ ಅಲ್ಲಿಗೆ ಬಂದಿದೆಯಾ? ಅಷ್ಟು ಕೆಳ ಹಂತಕ್ಕೆ ಇಳಿದಿದೆಯಾ ನಮ್ಮ shivamogga ಜಿಲ್ಲೆ ಪೊಲೀಸು? ಇಲ್ವಲ್ಲ. ಕೇಸ್ ಮಾಡಬೇಕು, ಒಬ್ಬನ್ನ ಬಲಿ ಹಾಕಬೇಕು ಅಂದ್ರೆ ಈ ಥರ ಮಾಡ್ರೆ, ಇವರೇ ಮರ್ಡ್ರ್ ಮಾಡಿ ಯಾವನ ಮರ್ಡ್ರ್ ಕೇಸ್ ಫಿಕ್ಸ್ ಮಾಡ್ದಂಗೆ ಆಯ್ತು.